ಉಡುಪಿ ಚಿಕ್ಕಮಗಳೂರಿನ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಚುನಾವಣಾ ಕಾರ್ಯಾಲಯವನ್ನು ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಉಡುಪಿ ಚಿಕ್ಕಮಗಳೂರು ಚುನಾವಣಾ ಪ್ರಭಾರಿ ಆರಗ ಜ್ಞಾನೇಂದ್ರ, ಶಾಸಕ ಯಶ್ವಾಲ್ ಸುವರ್ಣ, ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶೋಭಾ ಕರಂದ್ಲಾಜೆ, ದೇಶದ ಎಲ್ಲ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಾಲಯಗಳನ್ನು ಸ್ಥಾಪಿಸಲಿದ್ದು, ಚುನಾವಣೆಗೆ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುವುದು.
ಪ್ರಧಾನಮಂತ್ರಿ
ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಲಾಗಿದೆ. ರಾಜ್ಯದ ಹೆದ್ದಾರಿಗಳನ್ನು ಮೇಲ್ದರ್ಜೆಗೆ ಏರಿಸಲಾಗಿದೆ. ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲುವ ಭರವಸೆ ಇದೆ ಎಂದರು.
ನೀರಿನ ಯೋಜನೆ ಇರ್ಬೋದು, ನಲ್ಲಿಯ ಯೋಜನೆ ಇರ್ಬೋದು, ನಾವು ಕೊಟ್ಟಂತ ಜನರಿಗೆ ಕೊಟ್ಟಂತ ಬೇರೆ ಬೇರೆ ರೀತಿಯ ಕಿಸಾನ್ ಸಮ್ಮಾನ್ ರೀತಿಯಲ್ಲಿ, ಆಯುಷ್ಮಾನದ ರೀತಿಯಲ್ಲಿ ಕೊಟ್ಟಿರುವಂತ ಪ್ರತಿಯೊಬ್ಬ ವ್ಯಕ್ತಿಗೆ ಕಲ್ಪಿಸಿದಂತ ಯೋಜನೆ ಇರ್ಬೋದು. ಹಾಗೆಯೇ ಹಿಂದೆ ನಮ್ಗೆ ಹೈವೇ ಅಂದ್ರೆ ಅದು ಕರಾವಳಿಯ ಒಂದು ಹೈವೇ, ನಮ್ಮನ್ನ ಗೋವಾ ಮಹಾರಾಷ್ಟ್ರಕ್ಕೆ ಜೋಡಿಸುವ ಹೈವೇ ಅನ್ನುವಂಥದ್ದು ಮಾತ್ರ ಇತ್ತು. ಇಂಥ ದೊಡ್ಡ ರಸ್ತೆಗೆ ಮಾತ್ರ ಹೈವೇ ಬರ್ಬೋದು ಅಂತೇಳಿ. ಆದ್ರೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಸ್ಟೇಟ್ ಹೈವೇಗಳನ್ನು ಕೂಡ ಅಪ್ಗ್ರೇಡೇಶನ್ ಮಾಡಿ ನಾವು ಇವತ್ತು ನ್ಯಾಷನಲ್ ಹೈವೇ ರೀತಿಯಲ್ಲಿ ಪರಿವರ್ತನೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ.
ಹಾಗಾಗಿ ಹೆಚ್ಚು ಮಾತಾಡುವುದಿಲ್ಲ.
ಆರಗ ಜ್ಞಾನೇಂದ್ರ, ಈ ಬಾರಿ ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಲಿದ್ದಾರೆ.
ಮತ್ತೆ
ಪ್ರಧಾನಿ narendra modi ದೇಶದ ಅಭಿವೃದ್ಧಿ ಮಾಡಿದ್ದು, ಮತ್ತೊಮ್ಮೆ ಅವರು ದೇಶದ ಪ್ರಧಾನಿಯಾಗಲಿದ್ದಾರೆ ಎಂದು ಹೇಳಿದರು.
ಈ ಕಾರಣಕ್ಕಾಗಿ ಬಿಜೆಪಿ ಹುಟ್ಟಿದ್ದು. ಬಿಜೆಪಿ ಬೇರೆ ಪಕ್ಷಗಳಿಗಿಂತ ಪ್ರತ್ಯೇಕ ಯಾಕೆ ಹೇಳ್ತೀವಿ ಅಂದ್ರೆ, ರಾಷ್ಟ್ರ ಮೊದಲು ಅನ್ನುವಂಥ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು ನಾವು. ಈ ರಾಷ್ಟ್ರಕ್ಕೆ ನೋವಾದಾಗ, ರಾಷ್ಟ್ರಕ್ಕೆ ಅಪಮಾನ ಆಗಿದ್ದಾಗ ನಾವು ಅಳುತ್ತೇವೆ. ರಾಷ್ಟ್ರದಲ್ಲಿ ಒಳ್ಳೆ ಕೆಲಸ ಆದಾಗ ನಮ್ಮ ಮನೆಯಲ್ಲಿ ಪಾಯಸ ಮಾಡಿ ಊಟ ಮಾಡ್ತೀವಿ. ಈ ರೀತಿ ನಮ್ಮ ಮನೆಯ ಕೆಲಸ ಇದು ರಾಷ್ಟ್ರದ ಕೆಲಸ ಅಂದ್ರೆ ಅಂತ ಹೇಳಿ ಭಾವಿಸಿ ಭಾವಿಸುವ ಮನೋವೃತ್ತಿ ಇದೆ. ಖಂಡಿತವಾಗೂ ಈ ಸಾರಿ ಚುನಾವಣೆ ಆರಂಭ ಆಗಿದೆ, ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಗೆಲ್ತೇವೆ, ಆದ್ರೆ ಎಷ್ಟು ಲೀಡ್ ಅಂತ ಇಲ್ಲಿ ಕಳೆದ ಸಾರಿ ಎಷ್ಟು ಲೀಡು, ಈ ಸಾರಿ ಎಷ್ಟು ಲೀಡ್ ಕೊಡ್ತೇವೆ ಅನ್ನುವಂಥದ್ದೇ ಬಹಳ.